ವಿಚಾರದ ಬಗ್ಗೆ ಇಲ್ಲಿ ಚರ್ಚೆ ಅಲ್ಲ.
ಅಲ್ಲ,
ಇದು ಒಂದು ವಿಷಯ. ಒಂದು ನಿಮಿಷ ಕೇಳಿ, ನಾನು ಹೇಳ್ತೀನಿ ಕೇಳಿ.
ಅದನ್ನೇ.
ಆದ್ರೆ ನಾವು ಭಾವಿ ಸಮೀರರು ವಾದಿರಾಜರು ಅನ್ನುವಂತ ಹೇಳೋ ವಿಷಯದಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠ, ಅದಕ್ಕೆ ನಾವು ಬದ್ಧರಿದ್ದೇವೆ. ಒಂದೇ ಒಂದು ಯಾರು ಚಪ್ಪಾಳೆ ಹೊಡಿಬೇಕು? ಚಪ್ಪಾಳೆ ಹೊಡಿಬೇಕು. ಇದೇ ಈ ವಿಷಯವನ್ನ ಕೇಳಿಪ್ಪ, ಈ ವಿಷಯವನ್ನ ವೀರೇಂದ್ರಾಚಾರ್ಯ ವೀರೇಂದ್ರಾಚಾರ್ಯ ಅಲ್ಲಪ್ಪ, ಒಂದ್ ನಿಮಿಷ ಕೇಳಿ.
ಸ್ವಾಮಿಗಳು ಹೇಳೋ ವಿಷಯದಲ್ಲಿ ಆಕ್ಷೇಪ ಅಲ್ಲ ಸ್ವಾಮಿ. ಆ ವಿಷಯ ಈಗ ಚರ್ಚೆ ಬೇಡ ಅಂತ ಅಷ್ಟೇ ಹೇಳ್ತಾ ಇರೋದು.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಆದ್ರಿಂದ ನಮ್ಮನ್ನ ಅದನ್ನು ಹೇಳಬೇಡಿ ಎನ್ನುವಂತಹ ನಿರ್ಬಂಧವನ್ನ ನೀವು ವಿದ್ವಾಂಸರಾಗಿ ಮಾಡಬಾರ್ದು ಅಂತ ಇದನ್ನ ಹೇಳ್ತಾ ಈಗ ಅದನ್ನು ಬಿಟ್ಬಿಡೋಣ.
ಅವ್ರು ಅದನ್ನ ಹೇಳಿಲ್ಲ,
ಈಗ ಆ ವಿಷಯ ಬಿಟ್ಬಿಡೋಣ, ಬೇರೆ ವಿಚಾರಕ್ಕೆ ಬರೋಣ.
ಅದನ್ನೇ ಹೇಳಿ ಆ ವಿಷಯ ಬೇಡ ಅಂತ.
ಬೇರೆ ಬೇರೆ ನಾವು ಹೇಳ್ತಾ ಇದ್ದೀವಿ ಅದನ್ನ, ಬೇರೆ ವಿಷಯಕ್ಕೆ ಬರೋಣ. ಈಗ
ಅದು ಅವರವರ ವೈಯಕ್ತಿಕವಾದ ವಿಶ್ವಾಸಕ್ಕೆ ಬಿಟ್ಟಂತ ವಿಚಾರ.
ಅಲ್ರಿ, ಆ ವಿಷಯ ಬಿಟ್ಬಿಡಿ ಹೇಳಿದ್ನಲ್ಲ. ಈಗ ವಿಷಯ ಪ್ರಸ್ತಾಪನೆ ಹೇಳ್ತಾ ತಾಳಪ್ಪ ಒಂದು ನಿಮಿಷ. ಈಗ ಬಂದೆ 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 ಹೇಳಿ
ನಿರ್ವಿವಾದವಾದ ವಿಷಯ ಯಾವುದು ಅಂದ್ರೆ, ವಾದಿರಾಜ ಸ್ವಾಮಿಗಳು ತುಂಬಾ ದೊಡ್ಡವರು, ಎಲ್ಲರೂ ಅವ್ರ ಭಕ್ತರಿದ್ದೀವಿ, ನಾವೆಲ್ಲರೂ ಅವ್ರ ಭಕ್ತರಿದ್ದೀವಿ, ಇದರಲ್ಲಿ ವಿವಾದವೇ ಇಲ್ಲ.
ಬಿಟ್ಬಿಡಿ. ಈಗ ಆ ವಿಷಯ ಬೇಡ ಅಂತ ಹೇಳ್ತಾ ಇದೀವಿ. ಈಗ ಟಿಪ್ಪಣಿ ವಿಷಯಕ್ಕೆ ಬರೋಣ, ಟಿಪ್ಪಣಿ ವಿಷಯಕ್ಕೆ ಬರೋಣ. ತಾಳಪ್ಪ. ಈಗ ವಾದಿರಾಜ ಸ್ವಾಮಿಗಳವರು ಅಲ್ಪಾಕ್ಷರತ್ವೇ ಸತಿ ವಿಶ್ವತೋಮುಖತ್ವ ಮೇವ ಸೂತ್ರ ಲಕ್ಷಣ ಅಂತ ಪೂರ್ವ ಪ್ರಸ್ಥಾನವಾದ ತತ್ವಪ್ರಕಾಶಿಕಾದಲ್ಲಿ ವ್ಯಾಸರ ವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ. ಉತ್ತರ ಪ್ರಸ್ಥಾನವಾದ ಸುಧಾ ವ್ಯಾಖ್ಯಾನದಲ್ಲಿ ಬಹುಶಾಖಾನಿರ್ಣಾಯಕತ್ವ ರೂಪ ವಿಶ್ವತೋಮುಖತ್ವಂ ಸೂತ್ರ ಲಕ್ಷಣತ್ವೇನ ಅಂತ ಅವ್ರು ಹೇಳಿರೋದ್ರಿಂದ ಅಲ್ಲಿ ಏವ ಶಬ್ದವನ್ನ ಹೇಳಿಲ್ಲ, ಪೂರ್ವ ಪ್ರಸ್ಥಾನದಲ್ಲಿ ಏವ ಶಬ್ದ ಖಂಡಿತವಾಗಿ ಹೇಳಿದ್ದಾರೆ. ಇದು ಒಂದು ವಿಚಾರ. ಇನ್ನ ಈ ಬೇರೆ ವಿಷಯಗಳಲ್ಲಿ ನಾವು ಪ್ರಸ್ತಾಪ ಮಾಡಲ್ಲ. ಆದ್ರೆ ಒಂದು ವಿಷಯವನ್ನು ಮಾತ್ರ ನಮ್ಮನ್ನ ನೀವು ಹೇಗೆ ವಾಪಸ್ ತಗೊಳ್ಬೇಕು ಅಂತ ಅಂದ್ರಿ, ಆದ್ರೂ ನಾವು ತಗೊಳ್ಳಿಲ್ಲ. ನಿಮ್ಮನ್ನು ನಾವು ಒಂದು ಒತ್ತಾಯಿಸ್ತೇವೆ. ಉತ್ತರಾದಿ ಮಠದ ಎಲ್ಲಾ ಟಿಪ್ಪಣಿಕಾರರು ಕೂಡ ವಾದಿರಾಜ ಸ್ವಾಮಿಗಳವರ ಅಭಿಪ್ರಾಯವನ್ನೇ ಬಹುತೇಕ ಒಪ್ಪಿದ್ದಾರೆ ಅಂತ ಹೇಳ್ತಾರೆ. ಆ ಮಾತು ವಾಪಸ್ ತಗೋಬೇಕು.
ಬಾಹುಲ್ಯನ
ಇಲ್ಲ ಇಲ್ಲ, ಬಾಹುಲ್ಯನೇ ಇಲ್ಲವೇ ಇಲ್ಲ, ಇಲ್ಲ ಅಂತ ಹೇಳ್ತಾ ಇದ್ದೇವೆ.
ಬಾಹುಲ್ಯನ
ತೋರಿಸ್ತಾ
ಗಣನೆ ಮಾಡಿ ಗೊತ್ತಾಗುತ್ತಪ್ಪ. ಬಾಹುಲ್ಯ ಎಲ್ಲ
ಸ್ವಾಮಿ,
ಯಾವ್ಯಾವ ವ್ಯಾಖ್ಯಾನಕಾರರು ತಗೊಂಡಿಲ್ಲ ಅನ್ನೋದನ್ನ ಹೇಳ್ತೀನಿ.
ಕೆಲವೊಂದನ್ನು ಬಿಟ್ಟರೆ ಬಾಹುಲ್ಯನ ಮಾಡಿ.
ಸ್ವಾಮಿ, ಅವಾಗ ಇಷ್ಟು ಹೊತ್ತು ವಿಚಾರ ಮಾಡಿದಾಗ.